ನಾನ್ ಬೇಗ ಬೇಗ ವಂದೇ ಮಾತರಂ ಹಾಡನ್ನ ಕಲ್ತ್ಕೋಬೇಕು. ಇಂಡಿಪೆಂಡೆನ್ಸ್ ಡೇ ದಿನ ನಾನು ಮತ್ತೆ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ವಂದೇ ಮಾತರಂನ ಸ್ಟೇಜ್ ಮೇಲೆ ಹೇಳ್ತೀವಿ. ವಂದೇ ಮಾತರಂ, ವಂದೇ ಮಾತರಂ, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ. ಏ ಚುಪ್ಪಿ ಅಕ್ಕ, ನೀ ಸೈಲೆಂಟ್ ಆಗಿ ಕಲ್ತ್ಕೋ. ನನಗೂ ಕಲ್ತ್ಕೊಳಕ್ ಹೇಳಿದ್ದಾರೆ ಗಣಮನ ಜನನ, ನಾನು ಹೇಳ್ಕೊಂತೀನಿ. ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ದಾತ, ಚಂಬಾಲ ಸಿಂಧು ಗುಜರಾತ ಮರಾಠ ಭಾಗ್ಯವಿ ಉಚ್ಚಳ ಮಂಗ, ವಿಂಧ್ಯ ವಿಮಾಚಲ ಯಮುನ ಗಂಗಾ ಉಚ್ಚಳ ಜಲವಿತರಂಗ, ತವ ಶುಭ ಮಾಹೆ ಜಾಹೆ, ತವ ಶುಭ ಆಶಿಷ ಮಾಹೆ, ಜಾಹೆ ಜನ ಮಾಹ, ಜನಗಣ ಮಂಗಳ ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ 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 ಹೇ. ಅಪ್ಪ ದೇವ್ರೆ, ಏನು ಇದು ವಿಚಿತ್ರವಾಗಿ ಹಾಡು ಹೇಳ್ತೀಯಾ? ಅದ್ರಲ್ಲಿ ಎಷ್ಟು ಮಿಸ್ಟೇಕ್ ಇತ್ತು ಗೊತ್ತಾ? ಅಯ್ಯಪ್ಪ ಅಮ್ಮ ನೋಡಿ, ಇವನು ಎಷ್ಟು ತಪ್ಪು ತಪ್ಪು ಹೇಳ್ತಾನೆ ರಾಷ್ಟ್ರಗೀತೆನ. ಈ ತರ ಎಲ್ಲಾದ್ರೂ ಸ್ಕೂಲ್ ಸ್ಟೇಜ್ ಮೇಲೆ ನೀನ್ ನಿಂತ್ಕೊಂಡು ರಾಷ್ಟ್ರಗೀತೆ ಹೇಳಿದ್ರೆ ಆಮೇಲೆ ಪ್ರಿನ್ಸಿಪಲ್ ನಿನಗೆ ಜಾಡ್ಸ್ ಒದ್ದು ತುಳಿದೇ ಹಾಕ್ಬಿಡ್ತಾರೆ. ಈ ತರ ರಾಷ್ಟ್ರಗೀತೆನ ತಪ್ಪು ತಪ್ಪು ಹೇಳ್ಬಾರ್ದು ಕಣೋ ಲಾವೇಶ್. ಚುಪ್ಪಿ, ಪರವಾಗಿಲ್ಲ, ಸುಮ್ನಿರು. ಅವ್ನ್ ಮೊನ್ನೆಯಿಂದ ಕಲ್ತು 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 ಪಾಪ ಮೂರ್ ದಿನದಿಂದ ಕಲ್ತಿದ್ಕೆ ಇಷ್ಟಾದ್ರೂ ಕಲ್ತ್ಕೊಂಡಿದ್ದಾನೆ. ಇವಾಗ ಒಂಚೂರು ಪರ್ಫೆಕ್ಟ್ ಆಗಿ ಹೇಳ್ಬಿಟ್ರೆ ಆಯ್ತು. ಅವ್ನು ಇನ್ನೂ ಪ್ರಾಕ್ಟೀಸ್ ಮಾಡ್ಲಿ, ಸುಮ್ನಿರು. ಟಿವಿಲೂ ಕೂಡ ಇನ್ನ ರಾಷ್ಟ್ರಗೀತೆನೇ ಹಾಕೊಡ್ತೀನಿ. ಅವ್ನು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕಲ್ತ್ಕೊಂತಾನೆ. ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಕಲ್ತ್ಕೊಂಡಿದ್ದಾನೆ. ಸರಿ ಆಯ್ತು, ಇವಾಗ ಇವನಿಗೆ ಬಾಯಿ ಮುಚ್ಕೊಂಡಿರ ಕೇಳಿ ಅಮ್ಮ, ನನಗಂತೂ ತಲೆ ತಿಂತಾ ಇದ್ದಾನೆ. ನಾನು ವಂದೇ ಮಾತರಂ ಕಲ್ತ್ಕೋಬೇಕು. ಇವನಿಗೆ ಸ್ವಲ್ಪ ಸುಮ್ಮನಿರೋ ಕೇಳು. ಅಕ್ಕ, ನೀನು ರೂಮ್ ಒಳಗಡೆ ಹೋಗಿ ಕಲ್ತ್ಕೋ. ನೀನ್ ವಂದೇ ಮಾತರಂ ಹೇಳ್ತಿದ್ರೆ ನನ್ನ ತಲೆಲಿ ಜನಗಣಮನ ವಂದೇ ಮಾತರಂ ಎಲ್ಲ ಮಿಕ್ಸ್ ಆಗೋಗ್ಬಿಡುತ್ತೆ. ಆಮೇಲೆ ನಾನು ಜನಗಣಮನ ವಂದೇ ಮಾತರಂ ಅಂದ್ಬಿಡ್ತೀನಿ. ಇವಾಗೇನ್ ಪರ್ಫೆಕ್ಟ್ ಆಗಿ ಕಲ್ತ್ಬಿಟ್ಟಿದ್ಯಾ ನೋಡು. ಕಲ್ತ್ಕೋ ಕಲ್ತ್ಕೋ, ಚೆನ್ನಾಗಿ ನೀಟಾಗಿ ಕಲಿಯಿಲ್ಲ ಅಂದ್ರೆ ಆಮೇಲೆ ಪ್ರಿನ್ಸಿಪಲ್ ಹತ್ರ ಒದೆ ತಿಂತೀಯ. ನಾನು ರೂಮಿಗೆ ಹೋಗಿ ಕಲ್ತ್ಕೊಂತೀನಿ. ಚುಪ್ಪಿ, ಇಲ್ಲಿ ನೋಡಿ ಏನ್ ತಂದೀನಿ ಅಂತ. ಸ್ಕೂಲಿಗೆ ಹೋಗಿದ್ನಾ? ಇವತ್ ಸ್ಕೂಲಲ್ಲಿ ಇಂಡಿಪೆಂಡೆನ್ಸ್ ಡೇ ಪ್ರಯುಕ್ತ ಹ್ಯಾಟ್ ಮತ್ತೆ ಕೈಗೆ ಹಾಕೋ ಬ್ಯಾಂಡ್ ಕೊಡ್ತಿದ್ರು. ನಾನ್ ನಿನ್ನ ಹೆಸರಿಗೆ ಕೊಡ್ಬೇಕಾಗಿದ್ದು ಎರಡು ಇಸ್ಕೊಬಂದೆ, ನಾನಿಗೂ ಇಸ್ಕೊಬಂದೆ. ನೋಡಿಲ್ಲಿ, ನನ್ ತಲೆ ಮೇಲಿದೆ ಕ್ಯಾಪು. ನನಗೊಂದ್ ಕ್ಯಾಪು, ನಿನಗೊಂದ್ ಬ್ಯಾಂಡು, ನಿನಗೊಂದ್ ಕ್ಯಾಪು, ನಿನಗೊಂದ್ ಬ್ಯಾಂಡು. ತಗೋ ಹಾಕೋ. ಇದನ್ನ ಇಂಡಿಪೆಂಡೆನ್ಸ್ ಡೇ ದಿನ ಹಾಕೊಂಡು ಹೋಗ್ಬೇಕಂತೆ ನಾಳೆ.
ಓ ವಾವ್, ಕೊಟ್ಟೆ ಬಿಟ್ರಾ? ಸೂಪರ್ ಆಗಿರುತ್ತೆ ಹಂಗಾದ್ರೆ. ವಂದೇ ಮಾತರಂ ಪ್ರೇಯರ್ ಹೇಳ್ತಾ ಕೂಡ ನಾನು ಈ ಕ್ಯಾಪನ್ನ ಬ್ಯಾಂಡನ್ನ ಹಾಕೋಬಹುದು. ಕೊಡು ಕೊಡು, ತುಂಬಾ thanks ಕಣೋ ಲಾವಿಶ್ ತಂದ್ಕೊಟ್ಟಿದ್ಕೆ. ಇಲ್ಲಾಂದ್ರೆ ನಾನೇ ಹೋಗಿಸ್ಕೋಬೇಕಿತ್ತು. ಗಿರೀಶಣ್ಣ ಗಿರೀಶಣ್ಣ ಕೊಡು, ಇದು ನನಗೆ, ಚುಪ್ಪಿ ಅಕ್ಕಂಗ್ ಕೊಡ್ಬೇಡ, ನಾನ್ ಚಿಕ್ಕಂತಾನೆ, ನನಗ್ ಬೇಕು. ಲೋ ಲಾವಿಶ್, ನಿನಗಿಲ್ಲ ಕಣೋ, ನಿನಗ್ ಆಗಸ್ಟ್ ಫಿಫ್ಟೀನ್ ಸ್ಕೂಲೇ ಇಲ್ವಂತೆ. ನಿನ್ನಂತ ಸಣ್ಣ ಮಕ್ಳಿಗೆಲ್ಲ, ದೊಡ್ಡೋರಿಗೆ ಮಾತ್ರ ಅಂತೆ. ಅದಕ್ಕೆ ನಿನಗ್ ಯಾವ ಕ್ಯಾಪ್ ಕೊಡ್ಲಿಲ್ಲ, ಹ್ಯಾಂಡ್ ಇನ್ ಬ್ಯಾಂಡ್ ಕೊಡ್ಲಿಲ್ಲ. ಇದು ದೊಡ್ಡೋರಿಗೆ ಮಾತ್ರ, ನನಗೆ ಮತ್ತೆ ಚುಪ್ಪಿಗೆ ಮಾತ್ರ ಕೊಟ್ಟಿದ್ದು. ನೀನ್ ಇಂಡಿಪೆಂಡೆನ್ಸ್ ಡೇ ದಿನ ಮನೇಲೇ ಇರ್ಬೇಕಂತೆ, ದೊಡ್ಡೋರ್ ಮಾತ್ರ ಹೋಗೋದಂತೆ. ಏನು, ನಾನ್ ಬರಂಗಿಲ್ಲ? ಇಲ್ಲ ಇಲ್ಲ, ನಾನ್ ಬಂದೇ ಬರ್ತೀನಿ. ಈ ಕ್ಯಾಪ್ ಮತ್ತೆ ಬ್ಯಾಂಡು ನನಗೆ ಬೇಕು, ಕೊಡು ಇಲ್ಲಿ. ನಾನ್ ಈ ಬ್ಯಾಂಡ್ ಹಾಕೊಂಡ್ ಟೊಪ್ಪಿ ಹಾಕೊಂಡ್ ನಾನ್ ಶಾಲೆಗೆ ಹೋಗಿ ಜನಗಣಮನ ಹಾಡ್ ಹೇಳ್ತೀನಿ. ಚೆನ್ನಾಗ್ ಕಲ್ತ್ಕೊಂಡಿದೀನಿ ಗೊತ್ತಾ? ಈ ತಲೆಹಟೆ ಲಾವಿಶ್, ಅದು ನನಗೋಸ್ಕರ ಕೊಟ್ಟಿರೋ ಕ್ಯಾಪ್ ಮತ್ತೆ ಬ್ಯಾಂಡು ಸುಮ್ಮನೆ ಕೊಟ್ಬಿಡು. ನಾನವತ್ತು ವಂದೇ ಮಾತರಂ ಹೇಳ್ತಾ ಸ್ಟೇಜ್ ಮೇಲೆ ಇದನ್ನೆಲ್ಲ ಹಾಕೋಬೇಕು ಕಣೋ, ಕೊಡು. ನಾನ್ ಇದನ್ ಯಾರಿಗೂ ಕೊಡಲ್ಲ. ನಾನ್ ಸಣ್ಣ ಅಂತಾನೆ, ಇದ್ ನನಗೆ. ನೀನ್ ಬೇಕಾದ್ರೆ ಅಂಗಡಿಲಿ ಹೊಸ ತಗೋ, ನಾನ್ ಇದನ್ನ ಕಂಡು ಜನಗಣಮನ ಹಾಡು ಹೇಳ್ತೀನಿ. ಲಾವಿಶ್, ಅದನ್ ಚುಪ್ಪಿ ಅಕ್ಕಂಗೋಸ್ಕರ ಸ್ಕೂಲಲ್ಲಿ ಕೊಟ್ ಕಳ್ಸಿರೋದು ಕಣೋ. ಅವಳು ಸ್ಕೂಲಿಗೆ ಅದನ್ನ ಹಾಕೊಂಡು ಹೋಗ್ಲೇಬೇಕು, ನೀನ್ ತಗೋಬೇಡ. ಇಲ್ಲ ಅಮ್ಮ, ನನಗ್ ಬೇಕು, ನನಗೆ ಬೇಕು, ಇದು ನಂದು, ನಾನಂತೂ ಕೊಡಲ್ಲ. ನೋಡೆ ಅಮ್ಮ, ಎಂತ ಕೆಟ್ಟ ಬುದ್ಧಿ ಮಾಡ್ತೀಯನೇ. ಜನಗಣಮನನ ಫುಲ್ ತಪ್ ತಪ್ ಹೇಳೋದಲ್ದಲೆ ನನ್ ಕ್ಯಾಪ್ ಮತ್ತೆ ಬ್ಯಾಂಡ್ ಕೂಡ ಹಾಕೊಂಡಿದ್ದಾನೆ. ಅಮ್ಮ, ಇಸ್ಕೊಡೆ ಅಮ್ಮ. ಆಯ್ತು ಆಯ್ತು, ಸಮಾಧಾನ ಮಾಡ್ಕೊ ಲಾವಿಶ್. ಸರಿ ಆಯ್ತು, ಚುಪ್ಪಿ ಅಕ್ಕಂಗೋಸ್ಕರ ಅಂಗಡಿಯಿಂದ ಹೊಸ ತಂದು ಕೊಡ್ತೀನಿ. ಅಮ್ಮ, ಬರೀ ಮೋಸ. ಯಾವಾಗ್ಲೂ ನೀನು ಲಾವಿಶಿಗೆ ಸಪೋರ್ಟ್ ಮಾಡೋದು, ನನಗಂತೂ ನೀನು ಸಪೋರ್ಟೇ ಮಾಡಲ್ಲ. ಅಂಗಡಿಗೆ ಬೇಡ, ನನಗೆ ಸ್ಕೂಲಲ್ಲಿ ಕೊಟ್ಟಿರೋದೇ ಬೇಕು. ಚುಪ್ಪಿ, ಅರ್ಥ ಮಾಡ್ಕೊ, ಅವ್ನು ಚಿಕ್ಕವನಲ್ವಾ, ಅವ್ನು ಹಠ ಮಾಡ್ತಾನೆ, ನೀನು ಅಡ್ಜಸ್ಟ್ ಮಾಡ್ಕೋಬೇಕು. ಸುಮ್ಮನಿರು, ಹಠ ಮಾಡಬೇಡ. ಸ್ಕೂಲಲ್ಲಿ ಕೊಡೋದು ಇನ್ನೂ ಲೋ ಕ್ವಾಲಿಟಿ ಇರುತ್ತೆ, ಅಂಗಡಿಲಿ ತುಂಬ ಕಾಸ್ಟ್ಲಿ ತಂದು ಕೊಡ್ತೀನಿ, ಆಯ್ತಾ ನಿನಗೆ? ಅಮ್ಮ, ಈ ತಲೆ ಆಟೆ ಇವಾಗ ಈ ಬ್ಯಾಂಡ್ ಮತ್ತೆ ಈ ಕ್ಯಾಪನ್ನ ಕಿತ್ಕೊಂಡಿದ್ದಾನೆ. ನಾಳೆ ಹೊಸಾದ್ ಕಾಸ್ಟ್ಲಿ ತಗೊಬಂದ್ರು ಅದನ್ನೇ ಕಿತ್ಕೊಂತಾನೆ. ಯಾವಾಗ್ಲೂ ನೀನು ಇದೇ ಮಾತು ಹೇಳ್ತೀಯ, ಅವ್ನು ಚಿಕ್ಕವನು ಅವ್ನು ಚಿಕ್ಕವನು ಅಂತ. ಆಯ್ತು ಬಿಡು ಚುಪ್ಪಿ, ನಿನ್ಗೋಸ್ಕರ ಮತ್ತೆ ಲಾವಿಶ್ಗೋಸ್ಕರ ಇಬ್ಬರಿಗೋಸ್ಕರನು ಒಳ್ಳೆ ಕ್ವಾಲಿಟಿ ಅಂಗಡಿಯಿಂದನೇ ಕ್ಯಾಪು, ಅಂಗಡಿಯಿಂದನೇ ಬ್ಯಾಂಡ್ ತಂದು ಕೊಡ್ತೀನಿ, ಇಬ್ರು ಹಾಕೊಳ್ಳಿ ಆಯ್ತಾ? ನೋಡಿದ್ರಲ್ಲ ಫ್ರೆಂಡ್ಸ್, ಇಂಡಿಪೆಂಡೆನ್ಸ್ ಡೇ ದಿನ ಜನಗಣಮನ ಹಾಡು ಕಲ್ತ್ಕೊಳ್ಳೋ ಹೇಳಕ್ಕೆ ಅಂದ್ರೆ ಎಲ್ಲ ತಪ್ಪು ತಪ್ಪು ಕಲ್ತ್ಕೊಳ್ಳೋದಲ್ದಲೆ ಇವಾಗ ನನ್ನ ಬ್ಯಾಂಡ್ ಮತ್ತೆ ಕ್ಯಾಪ್ ಕೂಡ ಕಿತ್ಕೊಂಡ್ಬಿಟ್ಟ. ಏನಾದ್ರೂ ಮಾಡ್ಕೊಳ್ಳಿ ಇವನು. ನಾನಂತೂ ಇವಾಗ ವಂದೇ ಮಾತರಂ ಕಲ್ತ್ಕೋಬೇಕು. ಇಂಡಿಪೆಂಡೆನ್ಸ್ ಡೇ ದಿನ ನಾನು ಭಾರತ್ ಮಾತೆ ಥರ ರೆಡಿಯಾಗಿ ಹೋಗ್ತೀನಿ. ಅಷ್ಟೇ ಅಲ್ಲ, ವಂದೇ ಮಾತರಂ ಕೂಡ ಹಾಡ್ತೀನಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಹಾಗೇನೆ ಸ್ಕೂಲಲ್ಲಿ ಲಡ್ಡು ಕೊಡ್ತಾರೆ, ಲಡ್ಡು ಇಂಡಿಪೆಂಡೆನ್ಸ್ ಡೇ ದಿನ. ನಾನಂತೂ ಫಸ್ಟೇ ಹೋಗಿ ಲಡ್ಡು ಇಸ್ಕೊಂಡ್ಬಿಡ್ತೀನಿ. ನಿಮ್ಮ ಸ್ಕೂಲಲ್ಲೆಲ್ಲ ಏನು ಸ್ವೀಟ್ ಕೊಡ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.